Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಅಜಿತ್ ಅವರು ಭೂಮಿಗೆ ಕಾಲ್ ಮಾಡ್ತಾರೆ, ಆದರೆ ಭೂಮಿ ಕಾಲ್ ಪಿಕ್ ಮಾಡೋದಿಲ್ಲ. ಇದನ್ನು ನೋಡಿ ಅಜಿತ್ ಅವ್ರಿಗೆ ತುಂಬ ಗಾಬರಿ ಆಗುತ್ತೆ. ಆಗ ಸತ್ಯ ಅವರು, ಯಾಕೋ ಅಜಿತ ಇಷ್ಟೊಂದು ಟೆನ್ಷನ್ ಆಗಿದೆಯಾ, ಅವಳು ಮರೆತು ಎಲ್ಲೋ ಫೋನ್ ಇಟ್ಟಿರ್ತಾಳೆ ಬಿಡು, ಕಾಲ್ ಮಾಡ್ತಾಳೆ ಅಂತ ಹೇಳಿದಾಗ ಸತ್ಯ ಅವ್ರಿಗೆ ಕಾಲ್ ಬರುತ್ತೆ. ಆಗ ಅಜಿತ್ ಅವರು ಭೂಮಿನ ಅಣ್ಣ ಅಂತ ಗಾಬರಿಯಾಗಿ ಕೇಳ್ತಾರೆ. ಈಗ ಸತ್ಯ ಅವರು, ನೀನು ಯಾಕೋ ಅವಳ ವಿಚಾರದಲ್ಲಿ ಇಷ್ಟೊಂದು ಗಾಬರಿ ಆಗಿದೆಯಾ ಅಂತ ಹೇಳಿದಾಗ ಅಜಿತ್ ಅವರು, ಇಲ್ಲ ಸತ್ಯಣ್ಣ, ಅವಳು ಯಾವಾಗ ಯಾವಾಗ ನನ್ನ ಕಾಲ್ ಪಿಕ್ ಮಾಡಿಲ್ವೋ ಅವಾಗೆಲ್ಲ ಏನಾದರೂ ಒಂದು ಸಮಸ್ಯೆ ಆಗೇ ಇದೆ. ಅವತ್ತು ನನ್ನ ಕಾಲ್ ಪಿಕ್ ಮಾಡಲಿಲ್ಲ, ಮನೆಯವರೆಲ್ಲ ಸೇರಿ ಭೂಮಿನ ಹೊರಗಡೆ ಹಾಕಿದ್ರು. ಇವತ್ತು ಭೂಮಿ ನನ್ನ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಏನೋ ಒಂದು ಸಮಸ್ಯೆ ಆಗಿದೆ ಅಂತ ನನಗೆ ಬಲವಾಗಿ ಅನಿಸ್ತಾ ಇದೆ ಅಂತ ಅಜಿತ್ ಅವರು ಭಯ ಪಡ್ತಾರೆ. ಈಗ ಭೂಮಿ ಮತ್ತೆ ಅಜಿತ್ ಅವ್ರಿಗೆ ಕಾಲ್ ಮಾಡ್ತಾಳೆ. ಸಾಹೇಬ್ರೆ, ನಾನು ಫೋನನ್ನು ಎಲ್ಲೋ ಇಟ್ಬಿಟ್ಟು ಮರ್ತುಬಿಟ್ಟಿದ್ದೆ, ಕ್ಷಮಿಸ್ಬಿಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಇವಳು ಸಾರಿ ಅಂತ ಹೇಳ್ತಾ ಇದ್ದಾಳೆ ಅಂದರೆ ಮನೇಲಿ ಏನೋ ಆಗಿದೆ ಅಂತ ಅಜಿತ್ ಅವರು ಅನ್ಕೊಂತಾರೆ. ಈಗ ಭೂಮಿ ಮನೆ ಬಿಟ್ಟು ಹೋಗ್ತಾ ಇರ್ತಾಳೆ. ಆಗ ಅವ್ರ ಅಕ್ಕ ಅವರು, ಮನೆ ಬಿಟ್ಟು ಹೋಗಬೇಡ ಭೂಮಿ, ತಪ್ಪನ್ನು ಮಾಡಬೇಡ ಅಂತ ಹೇಳಿದ್ರು ಭೂಮಿ ಕೇಳೋದಿಲ್ಲ, ಮನೆ ಬಿಟ್ಟು ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.